ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಗುರುಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಶ್ರೋತೃಗಳಿಗೆ ಸ್ವಾಮಿ ಶ್ರೀ ಬ್ರಹ್ಮಚೈತನ್ಯ ಸದ್ಗುರು ಗೋಂದಾವಲೇಕರ್ Maharaj ಇವರ ಪ್ರವಚನಗಳ ಕನ್ನಡ ಭಾಷಾಂತರಕ್ಕೆ ಸ್ವಾಗತ. ಇಂದಿನ ವಿಷಯ, ಪ್ರಪಂಚವು ಭಗವಂತನದಿರುತ್ತದೆ ಎಂದು ತಿಳಿದು ಮಾಡಿರಿ. ಈ ಕಾಣುವ ಎಲ್ಲ ಜಗತ್ತಿಗೆ ಯಾರಾದರೂ ನಿಯಂತ್ರಕರು ಇರುತ್ತಾರೆಂದು ನಿಮಗೆ ಅನಿಸುತ್ತದೆಯೇ? ನಾವು ಯಾವನಾದರೊಬ್ಬ ನಾಸ್ತಿಕನನ್ನು ಈ ಜಗತ್ತನ್ನು ಯಾರು ನಿರ್ಮಾಣ ಮಾಡಿರುತ್ತಾರೆ ಎಂದು ಕೇಳಿದರೆ ಅದಕ್ಕೆ ಅವನು ಪಂಚಮಹಾಭೂತಗಳ ತತ್ವಗಳಿಂದ ಅದರ ನಿರ್ಮಾಣವಾಗಿರುತ್ತದೆ ಎಂದು ಹೇಳುತ್ತಾನೆ. ನಾವು ಅವನನ್ನು ಪುನಃ ಆ ತತ್ವಗಳನ್ನು ಯಾರು ನಿರ್ಮಾಣ ಮಾಡಿರುತ್ತಾರೆ ಎಂದು ಕೇಳಿದರೆ ಆಗ ಅವನು ಅದು ಮಾತ್ರ ತಿಳಿಯುವುದಿಲ್ಲ ಎಂದು ಹೇಳುತ್ತಾನೆ. ಯಾವುದು ತಿಳಿಯುವುದಿಲ್ಲವೋ ಅದನ್ನು ಕೂಡ ಯಾರಾದರೂ ನಿರ್ಮಾಣ ಮಾಡಿರಲಿಕ್ಕೆ ಬೇಕು. ಆದ್ದರಿಂದ ದೇವರು ಇಲ್ಲವೆಂದು ಯಾರಿಗೂ ಹೇಳಲಿಕ್ಕೆ ಆಗುವುದಿಲ್ಲ. ಎಲ್ಲಿ ನಾಲ್ಕಾರು ಮನೆಗಳು ಕೂಡ ಇರುವುದಿಲ್ಲವೋ ಅಲ್ಲಿಯೂ ಒಂದು ದೇವಸ್ಥಾನವನ್ನು ಕಟ್ಟಿರುವುದನ್ನು ನಾವು ನೋಡುತ್ತೇವೆ. ಹಾಗೂ ಅದನ್ನು ಯಾರು ಕಟ್ಟಿದರೆಂದು ಸಂಶೋಧನೆ ಮಾಡಲು ಹೊರಟರೆ ಕಟ್ಟಿದವರ ಬಗ್ಗೆ ನಮಗೆ ತಿಳಿಯದಿದ್ದರೂ ಅದು ಅಲ್ಲಿ ಇರುತ್ತದೆಂದ ಮೇಲೆ ಅದನ್ನು ಯಾರಾದರೂ ಕಟ್ಟಿರಲಿಕ್ಕೆ ಬೇಕು. ಅದರಂತೆಯೇ ಈ ಜಗತ್ತಿಗೂ ಕೂಡ ಯಾರಾದರೂ ಕರ್ತ ಇರಲಿಕ್ಕೆ ಬೇಕು. ಅವರು ಯಾರು ಎಂಬುದು ನಮಗೆ ತಿಳಿಯಲಿಕ್ಕಿಲ್ಲ. ನಾವು ಸಂಸಾರದಲ್ಲಿ ವ್ಯವಹರಿಸುವಂತೆಯೇ ಮಕ್ಕಳು ಆಟವಾಡುತ್ತಿರುತ್ತಾರೆ, ಆಟದಲ್ಲಿಯೇ ಮದುವೆ ಮಾಡುತ್ತಿರುತ್ತಾರೆ, ಅದನ್ನು ಎಲ್ಲ ರೀತಿಯಿಂದ ವೈಭವಗೊಳಿಸುತ್ತಾರೆ, ಗೊಂಬೆಗೆ ಎಲ್ಲ ರೀತಿಯ ಸಂಸ್ಕಾರ ಮಾಡುತ್ತಾರೆ. ಅವರ ಆಟದಲ್ಲಿ ಬಾಣಂತಿತನವೂ ಆಗುತ್ತದೆ, ಮಕ್ಕಳಾಗುತ್ತವೆ, ಎಲ್ಲವನ್ನೂ ಮಾಡುತ್ತಾರೆ. ಆದರೆ ಮನೆಯಲ್ಲಿ ಯಾರಾದರೂ ಅವರನ್ನು ಕರೆದರೆ ಅವರು ತಮ್ಮ ಆಟವನ್ನು ಹಾಗೆ ಒಗೆದು ಒಳಗೆ ಓಡಿ ಹೋಗುತ್ತಾರೆ. ಆಗ ಅವರು ತಮ್ಮ ಮಕ್ಕಳು ಅಲ್ಲಿ ಅಳುತ್ತಿರಬಹುದೆಂದು ಚಿಂತೆ ಮಾಡುವುದಿಲ್ಲ.
ನಾವು ಕೂಡ ಪ್ರಪಂಚದಲ್ಲಿ ಹೀಗೆ ವರ್ತಿಸಬೇಕು. ಎಲ್ಲವನ್ನು ಭಗವಂತನೇ ಮಾಡಿರುತ್ತಾನೆ ಅಂದ ಮೇಲೆ ಅದರ ಪಾಲನೆಯನ್ನು ಅವನೇ ಮಾಡುತ್ತಾನೆ. ಹಾಗೂ ಸಂಸಾರ ಮಾಡುವವನು ಅವನೇ ಆಗಿರುತ್ತಾನೆ. ಅಂದ ಮೇಲೆ ಅವನೇ ಕೊಟ್ಟ ನಮ್ಮ ಈ ಸಂಸಾರದಲ್ಲಿ ಕೆಲವು ಉತ್ತಮ ಕೆಟ್ಟ ಘಟನೆಗಳು ಆದವೆಂದರೆ ಅವುಗಳ ಬಗ್ಗೆ ಸುಖ ದುಃಖ ಹೊಂದುವ ಅಧಿಕಾರವು ನಮಗೆಲ್ಲಿ ಇರುತ್ತದೆ? ಉದಾಹರಣೆಗೆ, ನಾವು ಒಂದು ಮನೆಯನ್ನು ಬಾಡಿಗೆಯಿಂದ ತೆಗೆದುಕೊಂಡಿರುತ್ತೇವೆ. ಅದರ ಬಾಡಿಗೆಯನ್ನು ಬಹಳಷ್ಟು ವರ್ಷದವರೆಗೆ ತುಂಬುತ್ತಿರುತ್ತೇವೆ. ಮುಂದೆ ನಾವು ಆ ಮನೆಯನ್ನು ನಮ್ಮದೇ ಎಂದು ಅನ್ನತೊಡಗಿದೆವೆಂದರೆ ಆ ಮನೆಯ ಯಜಮಾನನು ಕೇಳಬಹುದೇ? ಅವನು ಯಾವುದಾದರೊಂದು ಉಪಾಯದಿಂದ ನಮ್ಮನ್ನು ಮನೆಯಿಂದ ಹೊರಗೆ ಹಾಕುವುದಿಲ್ಲವೇ? ಅದರಂತೆಯೇ ನಮ್ಮ ಪ್ರಪಂಚದಲ್ಲಿ ಆಗಿರುತ್ತದೆ. ಯಾವ ಪ್ರಪಂಚವನ್ನು ನಮಗೆ ಅವನು ಬಾಡಿಗೆಯಿಂದ ಕೊಟ್ಟಿರುತ್ತಾನೋ ಅದನ್ನೇ ನಾವು ನಮ್ಮದೆಂದು ತಿಳಿದುಕೊಂಡಿರುತ್ತೇವೆ. ಆದರೆ ಭಗವಂತನು ತನಗೆ ಬೇಕೆನಿಸಿದಾಗ ನಮ್ಮನ್ನು ಹೊರಗೆ ಹಾಕುವುದು ಶಕ್ಯವಿರುವಾಗ ನಾವು ಅದನ್ನು ನಮ್ಮದೆಂದು ಹೀಗೆ ಅನ್ನಬೇಕು? ಆದ್ದರಿಂದ ಅದು ಅವನದಿರುತ್ತದೆ ಎಂದು ತಿಳಿದು ವರ್ತಿಸಬೇಕು. ಹಾಗೂ ಅವನು ಯಾವಾಗ ನಮ್ಮನ್ನು ಕರೆದುಕೊಂಡು ಹೋಗಲು ಬರುತ್ತಾನೋ ಆವಾಗ ನಾವು ಹೊರಡುವ ಸಿದ್ಧತೆಯಲ್ಲಿ ಇರಬೇಕು. ಅಂದರೆ ಸಂಸಾರದಲ್ಲಿಯ ಸುಖ ದುಃಖಗಳು ಬಾಧಿಸುವುದಿಲ್ಲ. ನಾವು ಭಜನೆ ಮಾಡತೊಡಗಿದೆವೆಂದರೆ ಪ್ರಪಂಚ ಹೇಗೆ ನಡೆದೀತು ಎಂಬ ಚಿಂತೆ ಮಾಡಬಾರದು. ಭಜನೆಗೆ ತೊಡಗಿದೆವೆಂದರೆ ತುಕಾರಾಮ ಮಹಾರಾಜರಂತೆ ಆದರೆ ಏನು ಕೆಡುಕು ಆಗುತ್ತದೆ? ಒಂದು ವೇಳೆ ಹಾಗೆ ಆಗದೇ ಇದ್ದರೂ ನಮ್ಮ ಪ್ರಪಂಚವು ನಮಗೆ ಇದ್ದೇ ಇರುತ್ತದೆ. ಪ್ರಪಂಚದಲ್ಲಿ ಕೇವಲ ಅಳುತ್ತಾ ಕೂಡುವುದಕ್ಕಿಂತ ಆನಂದದಿಂದ ರಾಮನಾಮ ಸ್ಮರಣೆ ಮಾಡುತ್ತಾ ಇರಬೇಕು. ಕೆಲವು ದಿವಸವಾದರೂ ಎಲ್ಲ ಭಾರವನ್ನು ಭಗವಂತನ ಮೇಲೆ ಹಾಕಿ ನೋಡಬೇಕು. ಮನಸ್ಸು ನಿಶ್ಚಿತವಾಗಿಯೂ ಚಿಂತಾರಹಿತವಾಗುತ್ತದೆ ಹಾಗೂ ಸಂಪೂರ್ಣ ನಿಷ್ಠೆ ನಿರ್ಮಾಣವಾಗುತ್ತದೆ. ಈ ಎಲ್ಲ ವಿಶ್ವವು ಹಾಗೂ ಪ್ರಪಂಚವು ಭಗವಂತನದಾಗಿರುತ್ತದೆ. ಪ್ರಪಂಚವು ಯಾರದಿರುತ್ತದೆಯೋ ಅವರಿಗೆ ಅದನ್ನು ಕೊಟ್ಟು ನಾವು ಸ್ವಸ್ಥರಾಗಬೇಕು.
ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.